ಚೆನ್ನಾಗೈತೆ ಸರಿ ಐಸ್ ಕ್ರೀಮು. ನಂದು ಸೂಪರ್ ಆಗೈತೆ. D mart shopping. ಓಹೋ ಹೋ ಹೋ, ನಂಗೆ ಕೊಡವಾ? ಏನವ?
ನಮ್ಮಂಗಂತೆ ಸ್ವಲ್ಪ ಕೊಡವ, ನಮ್ಮಂಗಂತೆ ಸ್ವಲ್ಪ ಕೊಡು.
ಸರಿ, ಐಸ್ ಕ್ರೀಮ್ ಚೆನ್ನಾಯ್ತಾ? ಯಾವ ಐಸ್ ಕ್ರೀಮ್ ಅದು? ಬ್ಲೂ ಚಾಕ್ಲೇಟ್ ಐಸ್ ಕ್ರೀಮ್ ಕಣವ. ಹ್ಮ್ ಡಿ ಮಾರ್ಟ್ ಶಾಪಿಂಗ್. ಏನೇನು ತಂದಿದ್ದೀವಿ ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಚಾಕ್ಲೇಟ್ ಐಸ್ ಕ್ರೀಮ್ ಅದು ಬ್ರೌನ್ ಕಲರು, ನಂದು ವೆನಿಲಾ ವೆನಿಲಾ. ಹಾಂ, Hi, very good morning guys. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಊರಿಂದ ಬಂದು ಬರ್ಬೇಕಾದ್ರೆ ಎಷ್ಟು ಬೇಜಾರಾಯ್ತು ಅಂದ್ರೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಸಿಗಲಿಲ್ಲ ಸ್ವಲ್ಪ, ಮತ್ತು ಬೇಜಾರೂ ಆಯಿತು. ನನ್ನ ಮಗಳು ಬೇಡ ಬೇಡ, ಇನ್ನೂ ಅಜ್ಜಿ ನೋಡಾಗಿಲ್ಲ, ಇನ್ನೂ ಅಜ್ಜಿ ನೋಡಾಗಿಲ್ಲ, ಓಡೋಗೋ ಅಲ್ಲ ಸಾರಿ ಓಡೋಗೋದು ಅಂತಿದ್ದೀನಿ, ಹೋಗೋದು ಬೇಡ ಹೋಗೋದು ಬೇಡ ಅಂತ ಅಳ್ತಿದ್ಲು. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬನ್ನಿ ಇಲ್ಲಿಗೆ, ನಾನು ತೋರಿಸು. ಹ್ಞೂ ನೋಡಿ ನೋಡಿ, ಆಯ್ ಮಾಡಿ, ಗುಡ್ ಮಾರ್ನಿಂಗ್ ಹೇಳಿ.
Morning.
ಮೇಲ್ ಕ್ಯಾಮ್ರಾ ನೋಡ್ಕೊಂಡು ಹೇಳಪ್ಪ, ಫೋನ್ ನೋಡ್ಕೊಂಡು ಹೇಳಿ.
Good morning.
Have a nice day. Okay ನೋಡಿ, ಪಲಾವ್ ಮಾಡೋಣ ಅಂತ ಎಲ್ಲ ಕಟ್ ಮಾಡ್ತೀನಿ. ಟೊಮೆಟೊ ಪಲಾವ್ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೊ ರಾತ್ರಿ ಡಿ ಮಾರ್ಟಿಗೆ ಹೋಗಿದ್ವಿ. ಹೋಗಿ ಸಾಮಾನೆಲ್ಲ ಐಟಮ್ ಎಲ್ಲ ತೊಗೊಬಂದ್ವಿ. ಏನೇನು ತೊಗೊಬಂದ್ವಿ ಏನು ಎತ್ತ ಅಂತ ತೋರಿಸ್ತೀನಿ. ಅದೇ ನಾನು ಮಾಡಿರೋ ತಪ್ಪನ್ನೇ ನೀವು ಮಾಡಬೇಡಿ. ನಾನು ಏನು ತಪ್ಪು ಮಾಡಿದ್ದೆ ಅಂತ ಇಲ್ಲಿ ನೋಡಿಲ್ಲ. ಎಲ್ಲ ದಿನಸಿ ಐಟಮ್ ತಂದಿದ್ದೀನಿ, ಒಂದು ಒಂದು ಬ್ಯಾಗ್ ತುಂಬ. ಅದನ್ನೇ ಹೊರಕೊಂಡು ಕೂತಿದ್ದೀನಿ. ಏನೇನು ದಿನಸಿ ಐಟಮ್ ತಗೊಬಂದ್ವಿ ಅಂತ ನಿಮಗೂ ತೋರಿಸ್ತೀನಿ, ಓಕೆನಾ? ಇವಾಗ ಎದ್ವಿ. ಇವಾಗ ಎದ್ಬಿಟ್ಟು ಇದೊಂದು ಡ್ರೈ ಫ್ರೂಟ್ಸ್ದು ಇದು ಇದು ಬಂದಿತ್ತು, ಮತ್ತು ತಂದಿದ್ವಲ್ಲ ಡ್ರೈ ಫ್ರೂಟ್ಸ್ದು, ಅದನ್ನು ತಿಂತಾ ಇದ್ವಿ ಇಬ್ರು. ತಿಂದ್ಬಿಟ್ಟು ಇವಾಗ ಟೊಮೊಟೊ ಪಲಾವ್ ಟೊಮೊಟೊ ಪಲಾವ್ ಸುಲ್ಬಿಟ್ರಾ? ನಂಗೆ ಹೆಲ್ಪ್ ಮಾಡಿಕೊಡ್ತಾ ಗೈಸ್ ನನ್ನ ಮಗಳು. ತುಂಬ ಚೆನ್ನಾಗಿದೆ. ಏನಂತ ಗೊತ್ತಿಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕಿ ಒಳ್ಳೆ ಥರ ಎಲ್ಲ ಮಾಡಿರೋದು. ಎಕ್ಸಲೆಂಟ್, ನಂಗೆ ಸಖತ್ ಇಷ್ಟ ಆಯಿತು. ಬಟ್ ಸ್ವಲ್ಪ ಕಾಸ್ಟ್ಲಿನೇ ಇದೆ, ಒಂದೂವರೆ ಸಾವಿರ ರೂಪಾಯಿ ಏನೋ ಇದೆ K G. Thank you help ಮಾಡಿದ್ದಕ್ಕೆ, thank you madam. Tomato ಗುರ್ಮೆ ಗೈಸ್, ಇವಳು ಹೆಂಗ್ ತಿಂತಾಳೆ ನೋಡಿ ಟೊಮೊಟೊನ. ಟೊಮೊಟೊ ನೀನೇ ಟೊಮೊಟೊ ಥರ ಇದೆಯಾ? ಹ್ಞೂ ಹ್ಞೂ ಅಪ್ಪ ಏ ಏನು ನಿಂದು ಹಂಗೆ ತಿಂತಿದ್ಯಾ? ಇದನ್ನು ತಿನ್ನು, ಇದನ್ನು ತಿಂದು ಸ್ವಲ್ಪ ಬೇಡ ಅಂದ್ಬಿಟ್ಟು ಟೊಮೊಟೊ ಕಟ್ ಮಾಡೋಕೆ ಬಂದಲ್ಲ, ಅಲ್ಲಿ ಟೊಮೊಟೊ ಅಂದರೆ ತುಂಬ ಇಷ್ಟ, ಸೊ ಹಂಗಾಗಿ ಟೊಮೊಟೊ ತಿನ್ನೋಕೆ ಬಂದವಳೆ. ಓಕೆ ಗೈಸ್, ಇವಾಗ ಪಲಾವ್ ಮಾಡ್ಕೊಂಡು ಪಲಾವ್ ತಿಂದು ಓಕೆ ಏನೇನು ದಿನಸಿ ಐಟಮ್ ಒಂದು ತಿಂಗಳಿಗೆ ಆಗೋಷ್ಟು ತಂದಿದ್ದೀವಿ, ಏನೇನು ತಂದಿದ್ದೀವಿ ಅಂತ. ಆದರೆ ನಾನು ನಮ್ಮ ಥರನೇ ಎಡ್ವರ್ಟ್ ನೀವು ಮಾಡಬೇಡಿ. ದಿನಸಿ ಐಟಮ್ ತರೋಕೆ ಹೋದರೆ, ಡಿ ಮಾರ್ಟ್ಗೇನಾದ್ರು ಹೋದರೆ ನಮ್ಮ ಥರನೇ ಎಡ್ವರ್ಟ್ ನೀವು ಮಾಡಬೇಡಿ. ಅದೇನು ಎಡ್ವರ್ಟ್ ಮಾಡಿದೆ ಅಂತ ಹೇಳ್ತೀನಿ. ಕ್ವಿಕ್ ಹೋಗಿ ಪಲಾವ್ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ. ಅಲ್ವನಪ್ಪ ಅಲ್ವನಪ್ಪ ಅಲ್ವನಪ್ಪ? ಜುಟ್ಟು ನೋಡಿ ಗೈಸ್, ಇವ್ರದ್ದು ಕುರ್ರಮಮ್ಮ ಜುಟ್ಟು. ಹಿಂದೆ ತಿರ್ಗೋ, ಹಿಂದೆ ಒಂದು ಜುಟ್ಟು ಮುಂದೆ ಒಂದು ಜುಟ್ಟು, ತಿರ್ಗಿ ಹಂಗೆ ರೌಂಡ್ ಹಾಕಿ ರೌಂಡ್ ಹಾಕಿ. ಸಾಕು ಸಾಕು ಬಿಡಿ, ಸಾಕು ಬಿಡಿ. ಅವಳು ಬಡೆಗೆ ಹೇರ್ ಕಟ್ ಮಾಡಿಸ್ಬೇಕು, ನಾನು ಮಾಡಿಸ್ತೀನಿ ಹೇರ್ ಕಟ್ಟು. ನೋಡೋಣ ಯಾವ ಥರ ಮಾಡಿಸ್ತೀನಿ. ಅಯ್ಯೋ ಏನು ಹಿಂಗೆ ತಿಂತಿದ್ಯಾ, ನಂಗೆ ಪಲಾವ್ ಮಾಡೋಕ್ಕೆ ಬಿಡಲ್ಲ ಗೈಸ್ ಇವಳು. ಫಸ್ಟು ಪಲಾವ್ ಮಾಡ್ಕೊಬಿಟ್ಟು ಬರೋಣ ಬನ್ನಿ ಬನ್ನಿ ಬನ್ನಿ. ಓಕೆ ಗೈಸ್, ತಿಂಡಿ ರೆಡಿ ಆಯಿತು. ನಮ್ಮದು ಮಗಳು ತಿಂಡಿ ತಿಂತವಳಲ್ವನಪ್ಪ? ಓ ತಿಂಡಿ ತೋರಿಸ್ತೈತೆ ಬಂಗಾರಿ. ಓಕೆ ಓಕೆ ಪಲಾವ್ ಆಯಿತು. ಈಗ ಪಲಾವ್ ತಿಂದ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಪಲಾವ್ಗೆ ಹಾಕ್ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡ್ವಿ. ಇನ್ನು ಮನೆ ಒಂದು ಒರೆಸ್ಬೇಕಷ್ಟೆ. ಓ ಏನು ಡೋಮ್ ಅಂತ ಇದೀವ, ಏನು ಡೋಮ್? ಬೇಗ ಬೇಗ ತಿಂತೀರಾ? ಓಕೆ ಗೈಸ್, ಬೇಗ ಬೇಗ ತಿನ್ನೋಣ.
ನನ್ನ ಟೋಟು
ನಿಮ್ದೇನು ಪಲಾವ್? ಸಾರಿ, ಏನು ಪಲಾವ್ ಅಂತೀವಿ?
ನನ್ನ ಟೋಟು
ತಿನ್ನಿ ಮತ್ತೆ ಪಲಾವು
ತುತ್ತಿಟ್ಟೆ.
ಸುಡುತ್ತೈತಾ? ಓಕೆ, ಉಪ್ಪು ಉಪ್ಪು ಮಾಡ್ಕೊತೀನಿ. ಟೊಮೊಟೊ ಪಲಾವ್ ಮಾಡಿದ್ವಿ. ನಿಮ್ಮಲ್ಲಿ ಏನು ತಿಂಡಿ ಅಂತ ಕಮೆಂಟ್ ಮಾಡಿ. ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ? ಕೊನೆವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ರೆ ತುಂಬ ಹೃದಯದ ಧನ್ಯವಾದಗಳು. ಹಂಗೆ ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಕೊಡಿ ಗೈಸ್, ಓಕೆನಾ? ಓಕೆ, ತಿಂಡಿ ತಿನ್ನೋಣ ಬನ್ನಿ. ಮಾಡು, ಎರಡು ಕೈಲಿ ಹಿಡ್ಕೊಂಡು. ಏನಂತ ಕೇಳ್ತಾ ಇದೆಯಾ? ಏ ನೀಟಾಗಿ ಮಾಡಪ್ಪ. ಹ್ಞೂ ಸ್ಲೋಲಿ. ಏನಂತ ಕೇಳ್ಕೊತಿದ್ಯಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೇ. ಕೇಳ್ಕಂಡ? ಬನ್ನಿ ಹೊರಗಡೆ ಪೂಜೆ ಮಾಡಿ. ನಿಧಾನ, ಸ್ಲೋಲಿ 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 ಸ್ಲೋಲಿ. ಬಗ್ಗಿ ಪೂಜೆ ಮಾಡಬೇಕು, ಉಲ್ಟಾ ಅಲ್ಲ, ಸೀದಾ ಮಾಡಿ. ಹಂಗೆ ಎರಡು ಕೈಲಿ ಹುಡ್ಕ. ಹ್ಞೂ ಹಂಗೆ. ಹ್ಞೂ ಹ್ಞೂ ಸಾಕು, ಅಲ್ಲಿಡಿ ಸಿಕ್ಸಿ ಅದಕ್ಕೆ. ಸಾಕು ಸಿಕ್ಸಿ.
ಬಾ, ಕೈ ಮುಗ್ದು ಅಡ್ಬೇಡು. ಏನಂತ ಕೇಳ್ಕೊತಾ ಇದೆಯಪ್ಪ? ಸರಿ ಮೇಡಮ್, ಏನಂತ ಕೇಳ್ಕೊತಾ ಇದ್ದೀರಾ? ಈ ಕಡೆ ನೋಡಿ, ಅಡ್ಬೇಡಿ. ಎಲ್ಲಿ ಅಡ್ಬೀಳೋದು? ಅಯ್ಯೋ ಪೆದ್ದಮ್ಮ. Okay, get up. Hi guys, ನೋಡಿ ಪೂಜೆ ಎಲ್ಲ ಆಯಿತು. ಇವಾಗ ನನ್ನ ಮಗಳದ್ದು ಊಟನೂ ಆಯ್ತಲ್ಲ ಬಂಗಾರಿ. ಪಾ ಇಷ್ಟು ಡಿ ಮಾರ್ಟಲ್ಲಿ ತಂದಿರೋದು ಎತ್ತಕೈತಿಲ್ಲ, ಹೊಡೆದೋಗ್ಬಿಟ್ರೆ ಕಷ್ಟ. ಓಕೆ, ನಾನು ಏನು ಮಿಸ್ಟೇಕ್ ಮಾಡ್ತೀವಿ ಅಂತ ಅಂದರೆ, ಇವಾಗೆಲ್ಲ ನಾವೆಲ್ಲ ಈಸಿದೆ ನೋಡ್ತೀವಿ, ನೀವು ಆ ತಪ್ಪು ಯಾಕೆ ಮಾಡಬೇಡಿ ಅಂತ ಹೇಳ್ತಿದ್ದೀನಿ ಅಂತ ಅಂದರೆ, ನಾವು ಡಿ ಮಾರ್ಟಲ್ಲಿ ಎಲ್ಲ ಪ್ಯಾಕ್ ಆಗಿರುತ್ತಲ್ಲ, ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಎಲ್ಲ ಆ ಥರ ತಗೊಬಂದ್ರೆ ಎಷ್ಟು ಜಾಸ್ತಿ ಇರುತ್ತೆ ಅಂದರೆ, ಇವಾಗ ಇದನ್ನೇ ತಗೊಳ್ಳಿ ಕಡಲೆಬೇಳೆ, ನಾವು ಲೂಸ್ ತಗೊಬಂದಿದ್ದು, ನಮಗೂ ಗೊತ್ತಿರಲಿಲ್ಲ. ನಾವು ನೆನ್ನೆ ಎಲ್ಲ ಪ್ಯಾಕ್ ತಗೊಬಿಟ್ಟಿದ್ವಿ ಎಲ್ಲ, ಅರ್ಧ ಕೆ ಜಿ ಒಂದೊಂದು ಕೆ ಜಿ.
ಅಮ್ಮ ಹೊಟ್ಟೆ ಮಾತ್ರ ತಿಂತೀನಿ.
ಇದು ತಿನ್ನೋದಲ್ಲ ಇರು.
ಅಮ್ಮ ಹೊಟ್ಟೆ ಮಾತ್ರ.
ಇದು ಎಂಬತ್ತೆರಡು ಮಿಲಿ ಇದೆ, ಬರೀ ಎಪ್ಪತ್ತೊಂದು ರೂಪಾಯಿ ಕಡಲೆಬೇಳೆಗೆ. ಅದಕ್ಕೆ ಬರೀ ಅರ್ಧ ಕೆ ಜಿಗೆನೆ ಎಂಬತ್ತೆರಡು ರೂಪಾಯಿ ಐತೆ ಪ್ಯಾಕೆಟ್ ಆಗಿರೋ ಕಡಲೆಬೇಳೆ. ಇದು ಇನ್ನು ಇನ್ನೂರು ಗ್ರಾಮ್ ಹಾಕಿದ್ರೆ ಒಂದು ಕೆ ಜಿ ಬರುತ್ತೆ. ಅದಕ್ಕೆ ನೋಡಿ ಎಷ್ಟು ಕಮ್ಮಿ ಆಗಿದೆ, ಇದಕ್ಕಿನ್ನ ಕಮ್ಮಿ ಬಿತ್ತು. ಅದಕ್ಕೆ ಅರ್ಧ ಕೆ ಜಿಗೆನೆ ಇಷ್ಟು ಕೊಡಬೇಕಿತ್ತು, ಇದು ಒಂದು ಕೆ ಜಿ ಬರ್ತಾ ಇದೆ ಅರ್ಧ ಕೆ ಜಿ ರೇಟಲ್ಲಿ. ಅದಕ್ಕೇನೆ ನಾನು ಮಾಡೋ ತಪ್ಪನ್ನ ನೀವು ಮಾಡೋಕೆ ಹೋಗ್ಬೇಡಿ. ನೀವು ಡಿ ಮಾರ್ಟ್ಗೆ ಹೋಗ್ತೀರಾ, ಎಲ್ಲರೂ ಹೋಗ್ತೀರಾ ಅಂದರೆ ಪ್ಯಾಕೆಟ್ ಆಗಿರೋದಕ್ಕೂ ಈ ಥರ ಲೂಸ್ ಇರೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ನೋಡಿ, ಎಷ್ಟೆಷ್ಟು ವೆರೈಟಿ ಇದೆ ಅಂತ.
ಅಮ್ಮ ಹೊಟ್ಟೆ ಮಾತ್ರ ತಿಂತೀನಿ.
ಇದು ನಮ್ಮದು ಒಂದು ತಿಂಗಳಿಗೆ ಆಗುವಷ್ಟು ration
ಅಮ್ಮ ಹೊಟ್ಟೆ ಮಾತ್ರ ತಿಂತೀನಿ.
ಇರು. ಮತ್ತು ಬಿಲ್ ಏನಾಯ್ತಪ್ಪ? ಓಕೆ, ಇದು ಕಡಲೆಬೇಳೆ,
ಅಮ್ಮ ತಲೆ ಮೇಲೆ ಹೊಟ್ಟೆ ಮಾಡಿದೆ.
ಇದು ಹ್ಯಾಂಡ್ ವಾಶ್, ಇದು ದೀಪದ ಎಣ್ಣೆ. ಇದೆಲ್ಲ ಒಂದು ತಿಂಗಳಿಗೆ ಆಗುತ್ತೆ ಗೈಸ್. ಇದು ಇದು ಕಡಲೆ ಹಿಟ್ಟು. ನೀವು ಈ ಥರ ಲೂಸ್ ಲೂಸ್ ತಗೊಬನ್ನಿ, ತುಂಬ ದುಡ್ಡು ಸೇವ್ ಆಗುತ್ತೆ. ಪ್ಯಾಕೆಟಲ್ಲಿ ಅನ್ನೋದು ತುಂಬ ಮೋಸ ಮಾಡೋದು.
ಅಮ್ಮ
ಒಂದು ಕೆ ಜಿಗೆ forty rupees fifty rupees difference ಇರುತ್ತೆ.
ಇದೇನು?
ಅದು ಟಿಶ್ಯೂ
ಅಯ್ಯೋ,
ಏನು ಡಿಸ್ಟರ್ಬ್ ಮಾಡ್ತಾರೆ ನೋಡಿ. ಇದು ಉಪ್ಪಿನಕಾಯಿ, ನಮ್ಗೆ ಉಪ್ಪಿನಕಾಯಿ ಬೇಕೇ ಬೇಕು, ಉಪ್ಪಿನಕಾಯಿ.
ಇದು ಇದು ಶಿಶು,
ಇದೊಂದು ಟಿಶ್ಯೂ, ಅದು ಇದು ಟಿಶ್ಯೂ, ಎರಡು ಟಿಶ್ಯೂ.
ಇದು ಇದು ಶಿಶು.
ಇದು ಎಂಥದ್ದು ಹೆಸರು ಕಾಳು
ಎಷ್ಟು ಅಮ್ಮ ಏನು
ಇರಪ್ಪ. ಇದು ದಪ್ಪುಪ್ಪು,
ಮೊಲೆ ಇದು ಏನಪ್ಪ?
ಇದು ಅವಲಕ್ಕಿ. ನನಗೆ ಅವಲಕ್ಕಿ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಅವಲಕ್ಕಿ ತಗೊಬಂದಿದ್ದೀವಿ.
ಅಯ್ಯೋ, ಇದೇನಪ್ಪ? ಅಯ್ಯೋ, ನಮ್ಮ
ಏನು ಇದು ಕಡಲೆ.
ನಮ್ಮ
ಇದು ಎಲ್ಲ ವಿಡಿಯೋ ಮಾಡೋದ್ಮೇಲೆ ಓಪನ್ ಮಾಡ್ಕೊಡ್ತೀನಿ ಅಂತ. ಈಗ ನೀನು ಸೈಲೆಂಟ್ ಆಗಿದ್ರೆ ವಿಡಿಯೋದಲ್ಲಿ ಓಪನ್ ಮಾಡ್ಕೊಡ್ತೀನಿ, ನೀನು ವಿಡಿಯೋದಲ್ಲೆಲ್ಲ ಗಲಾಟೆ ಮಾಡಿದ್ರೆ ಕೊಡಲ್ಲ, ಓಕೆನಾ? ಇದಿಲ್ಲೇ ಇಟ್ಕೊಂಡಿದ್ದೀನಿ ನೀನು, ಓಕೆನಾ? ಬರೀ ಡಿಸ್ಟರ್ಬ್ ಮಾಡ್ತಾರೆ. ಇದು ಬೇಳೆ, ಸಾಂಬಾರು ಬೇಳೆ, ತೊಗರಿ ಬೇಳೆ.
ರಾಮ ಬೆಳೆ
ಇದು ಒಂದು ತಿಂಗಳಿಗೆ ಆಗುತ್ತೆ ಗೈಸ್ ನಮಗೆ. ಇದು ಕಡಲೆ ಹಿಟ್ಟು,
ಚೆನ್ನಿ
ಕಡಲೆ ಹಿಟ್ಟು.
ಕಲೆ
ಇದು ಪಾತ್ರೆ ವಾಶ್ ಮಾಡೋಕ್ಕೆ.
ಅದು ದಪ್ಪ ಬರುತ್ತೆ.
ಇದು ಕಡಲೆ ಬೀಜ.
ಅದು ಕಡಿಮೆ.
ಇದು ಕೆಂಪು ಬೇಳೆ ಗೈಸ್.
ಇದು ತಿಂಡಿ ಬಳೆ.
ಕೆಂಪು ಬೇಳೆ ನನಗೆ ಎಂತ ಮಸೂರ್ ದಾಲು ಏನೋ ಹೇಳ್ತಾರೆ, ನಾನು ಕೆಂಪು ಬೇಳೆ ಅಂತೀನಿ, ನನಗೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಇದು ಲಿಕ್ವಿಡ್ ಪಾತ್ರೆ ವಾಶ್ ಮಾಡೋಕ್ಕೆ
ಅದು ಪುಟ್ಟ ಪುಟ್ಟ ಆಟ.
ಲಿಕ್ವಿಡ್, ಇವು ಮೂರು ಲಿಕ್ವಿಡ್. ಆಮೇಲೆ ಇದು ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ,
ಪುಟ್ಟ ಮಳೆ. ಪುಟ್ಟಿ ಎಣ್ಣೆ.
ಕೊಬ್ಬರಿ ಎಣ್ಣೆ,
ಪುಟ್ಟಿ ಪುಟ್ಟಿ ಎಣ್ಣೆ.
ಪುಟ್ಟಿ ಎಣ್ಣೆ, ತಲೆಗೆ ಹಾಕತ್ತಿಲ್ಲ ಕೊಬ್ಬರಿ ಎಣ್ಣೆ, ಪುಟ್ಟಿ ಎಣ್ಣೆ ಐತೆ, ಪುಟ್ಟಿ ಎಣ್ಣೆ. ಇದು ಸಾಕ್ಸ್ ನಮ್ಮ ಮನೆಯವರಿಗೆ ಒಂದು ಪೇರು. ಎಷ್ಟಿದು ಇದಕ್ಕೆ ಇರಪ್ಪ,
ಅದು
ಇದರಲ್ಲಿ ನೂರು ಪೀಸ್ ಅಲ್ಲ, ಮೂರು ಪೀಸ್ ಇರುತ್ತೆ, ಮೂರು ಮೂರು ಜೊತೆ ಇರುತ್ತೆ. ಇದಕ್ಕೆ ಒನ್ ಟ್ವೆಂಟಿ.
ಅದು ಪಪ್ಪದತ್ತು.
ಇದು ಗೋಧಿ ಹಿಟ್ಟು.
ಇದು ಇದು ದೂರಿ.
ನಾವು ಯಾಕೆಂದ್ರೆ ಗೈಸ್, ನಾವು ಚಪಾತಿ ಸ್ವಲ್ಪ ಕಮ್ಮಿ, ಹಿಟ್ಟು ಸ್ವಲ್ಪ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಗೋಧಿ ಹಿಟ್ಟು ಸ್ವಲ್ಪನೇ ತಗೊಬರ್ತೀವಿ ಇಷ್ಟು.
ಇದು ದೂರಿ. ಇದು ದೊಡ್ಡದೆ.
ಬಟ್ ಇದ್ರಲ್ಲಿ ಇನ್ನೂ ಎಷ್ಟು ಮಿಸ್ ಆಗಿದೆ ಅಂದರೆ, ಆಮೇಲೆ ಒಂದು ಜ್ಯೂಸ್
ಇದು ನನ್ನ ಪಟ್ಟು.
ನಮಗೆ ಇದನ್ನ ತೋರ್ಸಕ್ಕೆ ಏನು ಮುಜುಗರ ಏನಿಲ್ಲ ಗೈಸ್. ಎಲ್ಲರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅದ್ರಲ್ಲಿ ಏನಿದೆ ಮುಚ್ಚಿಟ್ಕೊಳೋದು. ನಾನು ಏನು ಮಾಡ್ತೀನಿ ಅಂದರೆ, ಒಂದೊಂದು ಪ್ಯಾಕೆಟ್ ಎಲ್ಲ ಡಿ ಮಾರ್ಟ್ಗೆ ಹೋದಾಗ ಈ ಥರ ಹಿಂಗೆ ಒಂದೊಂದು ತಗೊಬಂದ್ಬಿಡ್ತೀನಿ. ಅದ್ರಲ್ಲಿ ಏನು ಮುಜುಗರ, ಅವ್ರ ಮನೆಗಳಲ್ಲಿ ಹೆಣ್ಮಕ್ಳು ಇರಲ್ವಾ. ಆಮೇಲೆ ನನ್ನ ಮಗಳಿಗೆ ಇದೊಂದು ಡೈಪರ್, ಡೈಪರ್ ಯಾಕೆಂದ್ರೆ ಅವಳು ತಿಂಗ್ಳಿಗೆ ಒಂದ್ಸಲ ಅವಳು ಡೇ ಟೈಮ್ ಏನು ಮಾಡಲ್ಲ, ಹೇಳ್ತಾಳೆ ವಾಶ್ರೂಮ್ಗೆ ಹೋಗ್ಬೇಕು ಅಂತ, ಬಟ್ ನೈಟ್ ಹಾಕ್ಲೇಬೇಕು. ನೈಟ್ ಸ್ವಲ್ಪ ರೂಢಿಯಾಗಿಲ್ಲ ಅವಳು, ಸ್ವಲ್ಪ ರೂಢಿ ಮಾಡಬೇಕು. ಹಂಗಾಗಿ ಇದೊಂದು ಪ್ಯಾಕೆಟ್ ತಗೊಂಬಂದ್ರೆ ಒಂದು ಮಂತ್ ಇರುತ್ತೆ, ಒಂದು ಮಂತ್ ಬರುತ್ತೆ. ಈ ಪ್ಯಾಕೆಟಿಗೆ ಎಷ್ಟು ಪೀಸ್ ಇದಾವೆ ಅಂದರೆ ತರ್ಟಿ ಸಿಕ್ಸ್ ಪೀಸ್ ಇದೆ, ಎಕ್ಸೆಲ್ಲು. ಇದೊಂದು ತಗೊಂಬಂದ್ರೆ ಒಂದು ಮಂತ್ ಆಗುತ್ತೆ. ಇಷ್ಟು ಇಷ್ಟು ಐಟಮು. ಅದರಲ್ಲೂ ಎಣ್ಣೆ ಬಿಟ್ಟು ಬಂದಿದ್ದೀವಿ. ಎಣ್ಣೆ ಅಂದರೆ ಮನೇಲೇ ಇದೆ, ಹಂಗಾಗಿ ಎಣ್ಣೆ ತರಲಿಲ್ಲ. ಉದ್ದಿನಬೇಳೆ ಬಿಟ್ಟು ಬಂದಿದ್ದೀವಿ. ಆಮೇಲೆ ಲೈಜಾನ್, ಉದ್ದಿನಬೇಳೆ, ಲೈಜಾನು, ಆಮೇಲೆ ಏನು ವೆಟ್ ಟಿಶ್ಯೂ ಬಿಟ್ಟು ಬಂದಿದ್ದೀವಿ,
ಅಮ್ಮ ಇದು ತೆಗ್ದಕ್ಕೆ.
ಅದು ತಗೊಬಂದು. ಆಮೇಲೆ ಏನು ಬಿಟ್ಟು ಬಂದಿದ್ದೀವಿ ಬಂಗಾರಿ?
ಅಮ್ಮ Two.
Juice ತಂದಿದ್ದೀವಿ. ಓಕೆ, ಇನ್ನು ಸುಮಾರು ಐಟಮ್ ಬಿಟ್ಟು ಬಂದಿದ್ದೀವಿ. ಬಟ್ ಸದ್ಯ ಸಾಕು. ಮತ್ತೆ ಗರಂ ಮಸಾಲೆ ತರಬೇಕಿತ್ತು. ಗರಂ ಮಸಾಲೆ ಒಂದು ದೊಡ್ಡ ಪ್ಯಾಕೆಟ್ ಆದರೆ ನಮ್ಗೆ ಒಂದು ಮಂತಿ ಬಂದ್ಬಿಡುತ್ತೆ. ಯಾಕೆಂದರೆ ಸಣ್ಣ ಸಣ್ಣ ಪ್ಯಾಕೆಟ್ ಪಲಾವ್ ಮಾಡ್ತಿರ್ತೀವಿ, ಚಿಕನ್ ಸಾಂಬಾರಿಗೆಲ್ಲ ಹಾಕ್ತಾ ಇರ್ತೀನಲ್ಲ. ಸೊ ಹಂಗಾಗಿ ಗರಂ ಮಸಾಲೆ ಬೇಕೇ ಬೇಕು ನನಗೆ.
You
ಈ ಬ್ಯಾಗಲ್ಲಿ ತುಂಬ್ಕೊಬಂದಿತ್ತು ಗೈಸ್. ಮಂತ್ ನಮ್ಗೆ ಕೆಲವೊಂದು ಐಟಮ್ ಬಿಟ್ಟು ಬಂದಿರೋದ್ರಿಂದ ಒಂದು ಮೂರು ಸಾವಿರ ರೂಪಾಯಿ ತಿಂಗಳಿಗೆ ಒಂದು ಮೂರು ಸಾವಿರ ರೂಪಾಯಿಂದ ಐಟಮ್ ಆದರೆ ನಮಗೆ ಒಂದು ತಿಂಗಳೆಲ್ಲ ಏನೋ ತಲೆನೋವಿಲ್ಲ. ನಮಗೆ ಬೇಕಾದನ್ನ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ತಿನ್ಬೋದು. ಆದರೆ ration ಇದೆಲ್ಲ ration ಎಕ್ಸ್ಟ್ರಾ ನಾವು ಹತ್ತತ್ತು ಕೆ ಜಿ ಪ್ಯಾಕೆಟ್ ತರಿಸ್ಕೋತೀವಿ. ಸೊ ಇಷ್ಟು ದಿನಸಿ ಐಟಮ್ ಒಂದು ತಿಂಗ್ಳಿಗೆ ಆಗುತ್ತಲ್ವನಪ್ಪ?
Hmm.
ಹಾಂ, ಒಂದು ತಿಂಗ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಒಂದು ತಿಂಗ್ಳಿಗೆ ಆಗೋಷ್ಟು ದಿನಸಿ ಐಟಮ್ ತಂದಿದ್ದೀವಿ. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ವಿಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಮಗಳು ನಂತರನೇ ಕಂಪ ನಂತರನೇ ಹೇಳ್ತಾಳೆ. ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ ಗೈಸ್, ಮಿಸ್ ಮಾಡಬೇಡಿ, ಓಕೆನಾ? ಓಕೆ, ನೆಕ್ಸ್ಟ್ ನಿಮ್ಗೆ ಇದೇ ಥರ ಇಷ್ಟ ಆಗೋ ವಿಡಿಯೋ ಸಿಗೋಣ. ಓಕೆ, ಬಾಯ್.
Bye.
Support ಮಾಡ್ತಾಯಿರಿ, ಲೈಕ್ ಕೊಡಿ, ಮರಿಬೇಡಿ,
ಚರ್ಚೆ ಮಾತಾಡಿ ಒಂದು ಟ್ಯಾಟೂ ಮಾಡಿ ಟಚ್ ಮಾಡಿ ಕತ್ತೆ ಮಾಡಿ ಕತ್ತೆ ಮಾಡಿ ಕತ್ತೆ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಹೇಳುವುದ ಏನು ಮಾಡಿ? ಸಬ್ಸ್ಕ್ರೈಬ್. Okay guys, bye.
Okay guys, bye.